ಸುಂಟಿಕೊಪ್ಪ ಹೋಬಳಿ ಅತ್ತೂರು ನಲ್ಲೂರು ಗ್ರಾಮದಲ್ಲಿ ದಲಿತರು ಹಾಗೂ ಹಿಂದುಳಿದವರ ಮೇಲೆ ನಾಲ್ವರು ವ್ಯಕ್ತಿಗಳಿಂದ ನಿರಂತರವಾಗಿ ದೌರ್ಜನ್ಯ ನಡೀತಾ ಇದ್ದು, ತಕ್ಷಣ ಇವರನ್ನ ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿ ದಲಿತ ಸಂಘರ್ಷ ಸಮಿತಿಯ ನೇತೃತ್ವದಲ್ಲಿ ಗ್ರಾಮಸ್ಥರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಅವರಿಗೆ ದೂರು ನೀಡಿದ್ದಾರೆ. ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ ಎಚ್ಎಲ್ ದಿವಾಕರ್ ಮಾತನಾಡಿ, ಅತ್ತೂರು ನಲ್ಲೂರು ಗ್ರಾಮದಲ್ಲಿ ಸುಮಾರು 150 ಮಂದಿ ದಲಿತರು ಹಾಗೂ ಹಿಂದುಳಿದವರು ವಾಸ ಮಾಡ್ತಾ ಇದ್ದು, ಕೂಲಿ ಕೆಲಸ ಮಾಡಿ ಜೀವನ ನಡೆಸ್ತಾ ಇದ್ದಾರೆ. ಆದರೆ ಅದೇ ಗ್ರಾಮದ ನಾಲ್ವರು ಯುವಕರು ಸಂಘಟನೆಗಳ ಹೆಸರಲ್ಲಿ ದೌರ್ಜನ್ಯ ನಡೆಸಿ ನೆಮ್ಮದಿ ಕೆಡಿಸಿದ್ದಾರೆ ಅಂತ ಆರೋಪಿಸಿದರು. ಕೆಲವು ದಿನಗಳ ಹಿಂದೆ ಗ್ರಾಮದ ವ್ಯಕ್ತಿಯೊಬ್ಬರ ಮೇಲೆ ಹಲ್ಲೆ ನಡೆಸಿ ಪ್ರಕರಣದ ಹಾದಿ ತಪ್ಪಿಸಲು ಯತ್ನಿಸಿದ್ದಾರೆ. ಇದೇ ರೀತಿ ಮುಂದುವರೆದರೆ ಮುಂದೆ ದೊಡ್ಡ ಅನಾಹುತ ಸಂಭವಿಸುವ ಆತಂಕವಿದೆ. ಆದ್ದರಿಂದ ತಕ್ಷಣ ನಾಲ್ವರನ್ನ ಗಡಿಪಾರು ಮಾಡಬೇಕೆಂದು ಒತ್ತಾಯಿಸಿದರು.
ಮತ್ತೊಂದು ಡಿಮ್ಯಾಂಡ್ ಸರ್, ಆ ವ್ಯಕ್ತಿಗಳನ್ನ ಗಡಿಪಾರು ಮಾಡಬೇಕು ಸರ್. ಅವ್ರು ಹೋದ್ರೆ ಮಾತ್ರ ಅಲ್ಲಿ ನ್ಯಾಯ ಸಿಗುತ್ತೆ. ನಾನು ಮೊನ್ನೆ ಮೀಟಿಂಗ್ ಮಾಡಿದೆ ಸರ್. ಒಬ್ಬೊಬ್ಬರು ಹೆಣ್ಮಕ್ಳು ಒಂದೆರಡು ಸಾಕು ಬಾಯಿ ಬಿಡ್ತಾರೆ. ಸುಂಟಿಕೊಪ್ಪ ಹೋಬಳಿ ಆತೂರು ನಲ್ಲೂರಿನಲ್ಲಿ ನಡೆದ ಘಟನೆ ತಾವು ಪತ್ರಿಕೆಯಲ್ಲಿ ಬಂದಿದೆ. ಅವರಿಗೆ ನಾಲ್ಕು ಜನ ಅವರು ನಮ್ಮ ಬಸವರಾಜ್ ಅವರಿಗೆ ಅಟ್ಯಾಕ್ ಮಾಡಿ ಕಾಲು ಮುರಿದೋಗಿದೆ. ನಾನು ಆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೆ. ಕೊಟ್ಟಾಗ ಅಲ್ಲಿ ಸಮಸ್ಯೆಗಳು ಸುಮಾರು ವರ್ಷದಿಂದ ನಡೀತಾ ಉಂಟು. ಆದರೆ ಇದು ಮುಂದೆ ಇದನ್ನು ಸಮಸ್ಯೆ ನೋಡಿದಾಗ ಮುಂದೆ ದೊಡ್ಡ ಘಟನೆಗಳು ಆಗೋದ್ರ ಸಂಶಯನೇ ಇಲ್ಲ. ಹಾಗಾಗಿ ನಮ್ಮ ದಲಿತ ಸಂಘರ್ಷ ಸಮಿತಿಯಿಂದ ಒತ್ತಾಯ ಏನಪ್ಪ ಅಂದರೆ, ಅವನ್ನ ದಯವಿಟ್ಟು ನಾನು SP ಸಾಹೇಬ್ರ ಗಮನಕ್ಕೆ ತಂದೀನಿ. ಅವನ್ನ ಕೂಡಲೇ ಅವ್ರು ಗಡಿಪಾರು ಮಾಡ್ಬೇಕಂತೇಳಿ ನಮ್ಮ ಉದ್ದೇಶ ಇಟ್ಕೊಂಡು ನಾವೀಗ SP ಸಾಹೇಬ್ರಿಗೊಂದು ಮನವಿ ಕೊಡ್ತಿದ್ದೀವಿ. ಯಾಕಂದರೆ ನಾನು ಸುಂಟಿಕೊಪ್ಪದಲ್ಲಿ ನೋಡಿದ್ದೀನಿ, ಸುತ್ತ ಗ್ರಾಮಗಳಲ್ಲಿ ಸಣ್ಣ ಪುಟ್ಟ ಇದರಲ್ಲೇ ನಮ್ಮ ಜನಗಳು ದೌರ್ಜನ್ಯ ಆಯ್ತಿರೋಂಥದ್ದು. ಹಾಗಾಗಿ ನಾನು ಕೂಡಲೇ ಇದನ್ನು ಖಂಡಿಸ್ತೀನಿ. ಮುಂದೆ ಈ ಥರ ಆಗದಿರೋಂಗೆ ಅವ್ರನ್ನ ಗಡಿಪಾರು ಮಾಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಹೆಣ್ಣು ಮಕ್ಕಳಾಗಲಿ ಮಕ್ಕಳಾಗಲಿ ಅವರು ಒಬ್ಬೊಬ್ಬರಾಗಿ ತಿರುಗಾಡೋಕೆ ಆಗ್ತಾಯಿಲ್ಲ. ಕಾರಣ ಏನಪ್ಪ ಅಂದರೆ, ಅವನು ಏನಪ್ಪ ಅಂದರೆ ಎಲ್ಲರಿಗೂ ಬಾಯಿ ಹೊಡ್ಸಿದ್ದೇನಪ್ಪ ಅಂದರೆ, ನಾನು RSS ಅಲ್ಲಿದ್ದೇನೆ, ನಾನು ವಿಶ್ವ ಹಿಂದೂ ಪರಿಷತ್ತಲ್ಲಿದ್ದೇನೆ, ನನಗೆ ತುಂಬ ಜನಗಳಿದ್ದಾರೆ, ನನಗೆಲ್ಲರೂ ಸಪೋರ್ಟಿಗೆ ಬರ್ತಾರೆ ಅಂತೇಳಿ ಅವರು ಅದನ್ನ ಸಂಘಟನೆ ದುರುಪಯೋಗ ಪಡ್ಕೊತಿದ್ದಾರೆ. ದಯವಿಟ್ಟು ಅವನು ಕೂಡಲೇ ಬಂಧಿಸಬೇಕು, ಅವನು ಗಡಿಪಾರು ಮಾಡ್ಬೇಕಂತೇಳಿ ನಾನು ಊರಿನ ಪರವಾಗಿ ಮತ್ತು ದಲಿತ ಸಂಘರ್ಷದ ಪರವಾಗಿ ನಾನು ತುಂಬ ಇದನ್ನು ಒತ್ತಾಯ ಮಾಡ್ತಾಯಿದ್ದೀನಿ.
ಗ್ರಾಮಸ್ಥರಾದ ಸ್ವಾತಿ ಮಾತನಾಡಿ, ಕೆಲವು ದಿನಗಳ ಹಿಂದೆ ಗ್ರಾಮದ ವ್ಯಕ್ತಿಯೊಬ್ಬರ ಮೇಲೆ ಹಲ್ಲೆ ನಡೆಸಿದವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಆದರೆ ಆರೋಪಿಗಳು ಗ್ರಾಮದಲ್ಲಿ ರಾಜಾರೋಷವಾಗಿ ಓಡಾಡ್ತಾ ಇದ್ದು, ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಆರೋಪಿಸಿದರು.
ಶನಿವಾರ ನಮಗೆ ಸಂಜೆ ನಮ್ಮೂರಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ. ಬಸವರಾಜ್ ಅನ್ನೋರ ಮೇಲೆ ನಾಲ್ಕು ಜನ ಹಲ್ಲೆ ಮಾಡಿದ್ದಾರೆ ಸರ್. ಜಾತಿ ಅದು ಇದು ಅಂತ ಹೇಳ್ಕೊಂಡು ಪ್ರವೀಣು, ಚಿರಾಗು, ಶಶಾಂಕ್ ಮತ್ತು ಹರೀಶ್ ಅನ್ನೋರು ಹೊಡೆದಿರೋದು. ಹೊಡೆದ್ಬಿಟ್ಟು ಅವರೇ ಗೌರ್ಮೆಂಟ್ ಹಾಸ್ಪಿಟಲಿಗೆ ಬಂದು ಅಡ್ಮಿಟ್ ಆಗಿದ್ದಾರೆ ಸರ್. ಬಸವರಾಜ್ ಅನ್ನೋರೇ ನಮ್ಮ ನಾಲ್ಕು ಜನಕ್ಕೂ ಹೊಡೆದ್ರು ಅಂತ. ಬಟ್ ಇವಾಗ ನಾವು ಜಾತಿ ನಿಲ್ಲಿಸಿರೋದ್ರಿಂದ ನಾವು ಜಾತಿ ಮೇಲೆ ಕೇಸ್ ಕೊಟ್ಟ ಮೇಲೆ ಇವಾಗ ಪ್ರವೀಣ್ ಅನ್ನೋರು ಮಾತ್ರ ಒಳಗಡೆ ಹೋಗಿದ್ದಾರೆ. ಇನ್ನು ಮೂರು ಜನ ಆರಾಮಾಗಿ ಊರಲ್ಲಿದ್ದಾರೆ. ಅವ್ರು ಮೂರು ಜನ ಆರಾಮಾಗಿ ಊರಲ್ಲಿರೋದು ನಮ್ಗೆ ಯಾರಿಗೂ ಸರಿ ಕಾಣ್ತಿಲ್ಲ ಸರ್. ಯಾಕಂದರೆ ನಮ್ಗೆ ಹೊರಗಡೆ ಬರೋದಕ್ಕೂ ಭಯ ಆಗ್ತಿದೆ. ಆ ಏಜ್ ಆದವ್ರನ್ನೇ ಆ ಥರ ಎಲ್ಲ ಮಾಡಿದವರು ನಮ್ಮ ಹೆಣ್ಮಕ್ಳನ್ನ ಏನು ಮಾಡ್ತಾರೆ ಅನ್ನೋದು ಭಯ ಇದೆ. ಮತ್ತು ಚಿರಾಗ್ ಅನ್ನೋರು ಯಾವುದೇ ಲೇಡೀಸ್ ಬಗ್ಗೆ ಆಗಲಿ ಕರೆಕ್ಟಾಗಿ ಮಾತಾಡಲ್ಲ ಸರ್. ಒಳ್ಳೆ ಒಪಿನಿಯನ್ ಕೊಡಲ್ಲ ಹೆಂಗಸ್ರ ಬಗ್ಗೆ, ಲೇಡೀಸ್ ಬಗ್ಗೆ ಕ್ಯಾರೆಕ್ಟರ್ ವೈಸ್ ಮಾತಾಡೋದು, ಆ ಫೋಟೋ ಈ ಫೋಟೋ ಎಡಿಟಿಂಗ್ ಮಾಡೋದು ಅದೆಲ್ಲ ಮಾಡ್ತಾರೆ ಸರ್. ಆಗ ಹಂಗೆ ನಾವು ನಿನ್ನೆ ಒಂದು ಅವ್ರ ಮೇಲೆ ಕೇಸ್ ಕಂಪ್ಲೇಂಟ್ ಮಾಡಿದ್ದೀವಿ, FIR ಆಗಿದೆ. ಬಟ್ ಅವ್ರು ಇನ್ನೂ ಒಳಗಡೆ ಹೋಗಿಲ್ಲ, ಎಸ್ಕೇಪ್ ಆಗಿದ್ದಾರೆ ಅದು ಇದು ಅಂತ ಹೇಳ್ತಿದ್ದಾರೆ. ನಮಗೂ ಕ್ಲಿಯರಾಗಿ ಗೊತ್ತಿಲ್ಲ ಏನು ಅಂತ. ಬಟ್ ನಮ್ಮೂರಲ್ಲಿ ಇಷ್ಟೆಲ್ಲ ಪ್ರಾಬ್ಲಮ್ ಇದೆ.
ಸಮಿತಿಯ ಸದಸ್ಯರು ಹಾಗೂ ಗ್ರಾಮಸ್ಥರಾದ HS Chaitra, JB Lalitha, HD Prasad, Ankashetty, Anand ಮತ್ತಿತರ ಗ್ರಾಮಸ್ಥರು ಮನವಿ ನೀಡುವ ಸಂದರ್ಭ ಪಾಲ್ಗೊಂಡಿದ್ದರು.